ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hukkeri ನಗರದ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ದಿವಂಗತ ವಸಂತ್ ಶ್ರೀಮಂಧರ್ ನಿಲಜಗಿ ಅವರ ಪುಣ್ಯಸ್ಮರಣೆ ಮತ್ತು ಸಹಕಾರಿಯ ಬೆಳ್ಳಿ ಹಬ್ಬ ಮಹೋತ್ಸವದ ಅಂಗವಾಗಿ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ವತಿಯಿಂದ ಉಚಿತ ಕಣ್ಣು ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ವಿವೇಕಾನಂದ ಆಸ್ಪತ್ರೆ ಸಂಕೇಶ್ವರ್ ವೈದ್ಯರಿಂದ ಆರೋಗ್ಯ ತಪಾಸಣಾ ಶಿಬಿರವನ್ನು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಮತ್ತು ಕ್ಯಾರಗುಡ್ಡದ ಮಂಜುನಾಥ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಸಮಾರಂಭವನ್ನು ಸಿನಿಮಾ ತಾರೆ ನಿರ್ಮಾಪಕಿ ಡಾಕ್ಟರ್ ರೂಪಾ ಅಯ್ಯರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ತಂದೆಯ ಕಾಲದಿಂದ ಬಂದ ಸಂಸ್ಕಾರವನ್ನು ಮಕ್ಕಳು ನಡೆಸಿಕೊಂಡು ಬರುವಂತಹ ನಿಲಜಗಿ ಕುಟುಂಬದವರಿಂದ ಉಚಿತ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಂಡು ಕಾರ್ಯ ಶ್ಲಾಘನೀಯ ಎಂದರು.
ಒಂದೇ ಅಲ್ಲ, ಶಸ್ತ್ರಚಿಕಿತ್ಸೆಯನ್ನ ಕೂಡ ಮಾಡಿಸ್ತಾ ಇದ್ದಾರೆ ಉಚಿತವಾಗಿ ಅನ್ನೋದು ಬಹಳ ಅಪರೂಪದ ಕಾರ್ಯ. ಅದು ಗುರುಪೌರ್ಣಿಮೆ ದಿನ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ತಂದೆಯ ಕಾಲದಿಂದ ನಡ್ಸ್ಕೊಂಡ್ ಬಂದಂತ ಸಂಸ್ಕಾರ ಮತ್ತೆ ಅವ್ರು ಬಿಟ್ಟು ಹೋದಂತ ಸಂಸ್ಕಾರಗಳನ್ನ ಮುಂದಕ್ಕೂ ಹರಡಿಸ್ಕೊಂಡು ಹೋಗ್ತಾ ಇದ್ದಾರೆ ಆ ಪರಿವಾರ. ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಂತರ ಮಹಾವೀರ್ ನಿಲಜಗಿ ಮತ್ತು ಪ್ರಜ್ವಲ್ ನಿಲಜಗಿ ದಂಪತಿಗಳು ವಸಂತ್ ನಿಲಜಗಿ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದರು ಹಾಗೂ ಗುರು ಪೂರ್ಣಿಮಾ ನಿಮಿತ್ತ ಶ್ರೀಗಳಿಗೆ ಪಾದಪೂಜೆ ನೆರವೇರಿಸಿದರು. ವೇದಿಕೆ ಮೇಲೆ ಡಾಕ್ಟರ್ ರಮೇಶ್ ದೊಡಭಂಗಿ, ಡಾಕ್ಟರ್ ಮಯೂರ್ ಕುಲಕರ್ಣಿ, ಬಾಹುಬಲಿ ಸೊಲ್ಲಾಪುರೆ, ರೋಹಿತ್ ಚೌಗಲಾ, ಸಂಜಯ್ ನಿಲಜಗಿ, ಅಶೋಕ್ ಪಾಟೀಲ್, ರಾಜು ಚೌಗಲಾ, ಮಹಾದೇವ್ ಸುಲದಾಳ್ ಉಪಸ್ಥಿತರಿದ್ದರು. ವೈದ್ಯಕೀಯ ತಂಡಗಳು ಸುಮಾರು 300 ಜನ ರೋಗಿಗಳ ತಪಾಸಣೆ ಜರುಗಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಹಾವೀರ್ ನಿಲಜಗಿ, ನಮ್ಮ ತಂದೆಯವರ ಪುಣ್ಯಸ್ಮರಣೆಯ ಅಂಗವಾಗಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ಹಲವಾರು ಶಿಬಿರಗಳನ್ನು ಹಮ್ಮಿಕೊಂಡು ಬಡವರ, ಮಧ್ಯಮ ವರ್ಗದವರ ಕಣ್ಣು ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಉಚಿತವಾಗಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ಜನೈಕ್ಯ ವಸಂತ ಶ್ರೀಮಂದರ್ ನಿಲಜಗಿಯವರು ನಮ್ಮ ತಂದೆಯವರು. ಇವತ್ತು ಅವರ 7ನೆಯ ಪುಣ್ಯ ಸ್ಮರಣೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರು ತಮ್ಮ ಜೀವನವನ್ನು ಯಶಸ್ವಿಗೊಳಿಸಿದ್ರು. ಒಂದು ಸಣ್ಣ ಗ್ರಾಮ ಎರ್ನಾಳದಿಂದ ಹುಕ್ಕೇರಿಗೆ ಬಂದು ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಹಾಗೂ ಆರ್ಥಿಕ ಹಣಕಾಸು ಸಂಸ್ಥೆಗಳನ್ನು ಸ್ಥಾಪಿಸಿ ಈ ಭಾಗದ ಜನರಿಗೆ ಉಪಯೋಗವಾಗುವಂಥ ಸಂಸ್ಥೆಗಳನ್ನು ಸ್ಥಾಪಿಸಿದ್ರು. ಇಂದು ಅವರು 7ನೆಯ ಪುಣ್ಯ ಸ್ಮರಣೆ. ಅವರ ಒಂದು ಸವಿ ನೆನಪಿಗಾಗಿ, ಪುಣ್ಯ ಸ್ಮರಣೆ ನೆನಪಿಗಾಗಿ ಇಂದು ಈ ಭಾಗದ ಬಡ ಮತ್ತು ಮಧ್ಯಮ ವರ್ಗದವರ ಹಾಗೂ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಅವರನ್ನು ಸೇವೆ ಮಾಡಬೇಕಂತ ಇವತ್ತು MM ಜೋಶಿ ಆಸ್ಪತ್ರೆ ಹುಬ್ಬಳ್ಳಿ ಹಾಗೂ ಶಂಕೇಶ್ವರ ಇವರಿಂದ ಕಣ್ಣು ತಪಾಸಣೆ ಹಾಗೂ ಖ್ಯಾತ ಹೃದಯ ರೋಗ ತಜ್ಞರಾದ ರಮೇಶ್ ದೊಡ್ಡಬಂಗಿ ಸರ್, ವಿವೇಕಾನಂದ ಆಸ್ಪತ್ರೆ ಶಂಕೇಶ್ವರ್ ಇವರಿಂದ ಜನರಲ್ ತಪಾಸಣೆ, ಏನು ಮೋತಿಬಿಂದು ಅಥವಾ ಕೆಟ್ರಾಕತ ಬಂದಿರ್ತದೆ ಅವರಿಗೆ ನಮ್ಮ ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಯ ಪರವಾಗಿ ಎಷ್ಟು ಜನರಿಗೆ ಆ ಕ್ಯಾಟ್ರಿಕ್ ಬಂದಿದ್ದೇನೋ ಅವ್ರಿಗೆಲ್ಲರಿಗೂ ಉಚಿತವಾಗಿ ಆ ಒಂದು ಕಣ್ಣಿನ ಆಪರೇಷನ್ ಮಾಡಿ ಅವರಿಗೆ ಉಚಿತವಾಗಿ ಆ ಗೊಗಲಿರುವ ಕಣ್ಣಿನ ಮೋತಿಬಿಂದು ಇರ್ಬೋದು ಅಥವಾ ಚಸ್ಮಾ ಇರ್ಬೋದು ಅವನ್ನೆಲ್ಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಯಿಂದ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಮಹಾವೀರ ವಿವಿಧ ಉದ್ಯೋಗ ಸಮೂಹಗಳ ಸಿಬ್ಬಂದಿಗಳು, ಕುಟುಂಬ ಸದಸ್ಯರು ಹಾಜರಿದ್ದರು. ಕೊನೆಯಲ್ಲಿ ಶ್ರೀಗಳಿಂದ ಆಶೀರ್ವಚನ ಜರುಗಿತು.
ನಿನಗೆ ನಾನು ಪೂಜೆಯನ್ನ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸ್ತಿಲ್ಲ ತಂದೆ, ನಾನು ಎಲ್ಲರ ಆರೋಗ್ಯವನ್ನ ಸುಧಾರಿಸುವುದರೊಂದಿಗೆ ನಿನ್ನ ಪೂಜೆಯನ್ನ ಮಾಡ್ತೀನಿ ಅನ್ನುವ ಅಪರೂಪದ ಮಗ ಯಾರು ಅಂತಂದ್ರೆ ಮಹಾವೀರ್ ನಿಲಜಗಿ ಅವರು, ಸಂಜಯ್ ನಿಲಜಗಿ ಅವರು, ಹಾಗೆ ಅವರ ಮೊಮ್ಮಗ ಆಗಿರ್ತಕ್ಕಂಥ ಪ್ರಜ್ವಲ್ ನಿಲಜಗಿ ಅವರು, ಅವರೆಲ್ಲ ಕುಟುಂಬದ ಸದಸ್ಯರು, ಈ ಸಂಸ್ಥೆಯ ಎಲ್ಲ ಸದಸ್ಯರು, ಎಲ್ಲರಿಗೂ ಒಳ್ಳೇದಾಗ್ಲಿ. ಅವರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.